ಈಕಿ ನವ್ನು ಪಿಂಡ ಬರಾಕ ಎಷ್ಟೊತ್ತು ಮಾಡಾಕತ್ತಾಳಪ್ಪ ಈಕಿ. ಬಂದು ಒಂದ್ ತಾಸ ಆತಿಲ್ಲಿ ಹೊರಗೆ. ನಾನು ಲಘುನ ಬಾರ ನಿಮ್ಮವನ ಲಘು ಬಾ, ಎಷ್ಟೊತ್ತು ಮಾಡಾಕತ್ತಿ? ಆ ಹೋಗಿ ಲಘು ಬರೋಣ ಅಂದ್ರ ರೌನು ಈ ಹೆಂತ್ಯಾರ ಹಿಂಗ ಇವ್ರು ಮದ್ವೆ ಮಾಡ್ಕೋ ಎದಕರ ಮಾಡ್ಕೋತೇವೋ ಏನೋ. ಬಂದು ಒಂದು ತಾಸು ಆತ್ ಕಿಕ್ ಹೊಡೆದು ಹೊಡೆದು ಹಾರನ್ ಹೊಡೆದು ಹೊಡೆದು ಸಾಕಾತಿಲ್ಲಿ, ಇನ್ನೂ ಬರಾತಿಲ್ಲ ಈಕಿ.
ಯಾವ ಇವ ಏನ್ ಇವ ಕೆಟ್ಟ ಕೆಟ್ಟ ಚೀರ್ತಾನ ನೋಡಿ ಇವ, ನನ್ನ ಕಿವಿ ಹೊಂಟಾವಿಲ್ಲ.
ಆ ಬಾಡ್ಯ ಹಂಗ ಹೋಕೊಂಡ್ ಹೋಕೊಂಡ್ ಒಂದ್ ಕಿವಿ ನೋವು ಮಾಡ್ಯಾನ ನಂದ್ ಕೇಳ್ಸವಲ್ತ. ನೋಡಲ್ ನಿಮ್ಮ ಅಪ್ಪ ಕಿವುಡ ಆಗ್ಯಾನ ನೋಡಲ್, ಅವಂಗೂ ಕೇಳ್ಸವಲ್ತ.
ಏನಾರ ಅಂದ್ರೆ ಏನ್ ನನಗ? ಏನ ಏನಾರ ಅಂದ್ರೆ ನನಗೇನು ಕೇಳಿಸಲ್ತಿಲ್ಲ. ತಾಯಿ ಮಗ ಕೂಡಿ ಏನ ಗುಸು ಗುಸು ಮಾಡತ್ತೀರಿ, ಏನು ಕೇಳ್ಸತ್ತಿಲ್ಲ ಅಲ್ಲಿ.
ದೊಡ್ಡ ಮನೆತನ ಎರಡ ವರ್ಷದಾಗ ನಾ ಲುಕ್ಸಾನ್ ಆಗೇನ ರಾಣಿ. ಎಂತದ ನಿಮ್ಮ ಮನೆತನ? ನಾ ಹೊಲದಾಗ ಕೆಲಸ ಮಾಡ್ತೇನ, ಹೊಲದಾಗ ನೀರ ಬಿಡ್ತೇನ, ಆಕಳಿಗೆ ಕೂಳ ಹಾಕ್ತೇನ. ಏ ಶಂಕರು ಅಣ್ಣಾರ ಎಲ್ಲಿ ಹೊಂಟಿರಿ?
ಇಲ್ಲೇ ಜಗ ನೋಡ್ಕೊಂಬರಾಕ್ ಹೊಂಟೇವೋ ಪುಂಡ್ಲಿಕ. ತಗೊಂಡ್ ಭಾಳ ದಿನ ಆಗಿತ್ತಪ್ಪ, ಅದ ಹಂಗ ಒಗದಿದ್ದೆ ಜಗ. ಏನಲ್ಲಿ ಭಾಳ ದಿನ ಆಗಿತ್ತಲ್ಲ, ಹೋಗಿ ನೋಡ್ಕೊಂಡ್ ಬಂದಿರ್ಕಿಲ್ಲ. ಮಾಲಕ್ ಫೋನ್ ಹಚ್ಚಿದ್ರ ಬೆಳಿಗ್ಗೆ, ಸ್ವಲ್ಪ ಕಸ ಭಾಳ ಬೆಳ್ದೈತ್ರಿ ನಿಮ್ಮ ಪ್ಲಾಟ್ನ್ಯಾಗ, ಬಂದು ಸ್ವಚ್ಛ ಮಾಡ್ರಿ ಅಂತೇಳಿ. ಅದ ಸ್ವಚ್ಛ ಮಾಡಿ ಬರಾಕ್ ಹೊಂಟೇವಿ. ಹಂಗ ಅಡಿಗೆ ಮಾಡ್ಕೊಂಡಾಳ ಪದ್ದಸಿರಿ ತಿಂದ ಊಟ ಮಾಡಿ ಎಲ್ಲ ಸ್ವಚ್ಛ ಮಾಡಿ ಬರಾಕ್ ಹೊಂಟೇವಿ ನೋಡ. ನೀ ನೀರ್ ಹೊಡ್ಯಾಕ ಹೊಂಟೇನ?
ಏ ನೀರ್ ಹೊಡಿಯೋದ್ ಬಿಡು ಮಾರಾಯ, ನೀ ಏನ್ ಹೇಳಾಕತ್ತಿ ನನಗೆ ಒಂದು ತಿಳಿವಲ್ತ. ಏನು ಪ್ಲಾಟ್ ತಗೊಂಡ್ಯಾ ನೀನ?
ಊರು ಜಗ ತಗೊಂಡೇನೆ, ಭಾಳ ದಿನ ಆಗಿತ್ತದ, ತಗೊಂಡ್ ಹಂಗ ಒಗದಿದ್ದೆ.
ಹಾ
ಸ್ವಲ್ಪ ಸ್ವಚ್ಛ ಮಾಡಿ ಬರಾಕ್ ಹೊಂಟೇವ ನಾನು ಹೇಳ್ತೀನಿ ನಾನು.
ಅಲ್ಲೋ ಪ್ಲಾಟ್ ತಗೊಂಡಿ ನೀನು?
ಹ್ಞೂಪ,
ಏ ಏ ಏನು ಮಾತಾಡಕತ್ತೀವ ಮಾರ, ನಿನ್ನ ಮೇಲೆ ನಂಬಕ್ಕಾಗೋತ್ ನನಗೆ. ನೀ ಜಾಗ ತಗೊಂಡಿ, ನೀ ಪ್ಲಾಟ್ ತಗೊಂಡಿ. ಅಲ್ಲೋ ನೀ ತಿನ್ನಾಕ ಉಣ್ಣಾಕ ಬಡ್ದಾಡ್ತಿರ್ತೀರಿ ಕೂಳಿಗೆ, ನೀ ಜಾಗ ತಗೋತಿ. ಅಲ್ಲೋ ಎರಡ್ ಮೂರು ವರ್ಷ ಆತು ಗಾಡಿ ಇದನ್ನ ತಗೊಂಡ್ ಅಡ್ಡಾಡಕತ್ತಿ. ಹಳೇದು ಎರಡ್ ಸಾವಿರ ರೂಪಾಯಿ ತಗೊಂಡಿದ್ದಿ, ರಿಪೇರಿ ಮಾಡಿ ಬರೀ ಇದನ್ನ ಮಾಡಾತಿ. ಅಂತದ್ರೊಳಗೆ ನೀ ಜಾಗ ತಗೊಂಡಿ.
ನಮಗೇನ್ ಜಗೆ ತಗೊಳ್ಳು ಯೋಗ್ಯತೆ ಇಲ್ಲ ಅಂತ ಮಾಡಿ ನೀ ಏನ್ ಮಾತಾಡಕತ್ತಿ? ಕಂಜೂಸ್ತನ ಮಾಡಿದ್ರ? ಆ ಕಂಜೂಸ್ತನ ಮಾಡೇ ನಾವು ಜಗ ತಗೊಂಡಿದ್ದ ನೋಡಿಲೆ. ಎಣ್ಣೆ ಪ್ಲಾಟ್ ತಗೋಬೇಕಂತೇಳಿ ಪ್ಲಾನ್ ಇತ್ತು ನಂದ. ಎಣ್ಣೆ ಪ್ಲಾಟ್ ತಗೊಂಡಿಲ್ಲ, ಮನ್ಯಾಗ ಸ್ವಲ್ಪ ಕಿರಿಕಿರಿ ಆಗಿ ಅಕ್ರಮ್ ಸಕ್ರಮ್ ತಗೊಂಡೇನ.
ಏನೋ ಎಣ್ಣೆ ಪ್ಲಾಟ್ ತಗೊಳ್ಳೋ ಪ್ಲಾನ್ ಇತ್ತ?
ಮತ್ತೆ
ಏನು ಏನು ಮಾತಾಡಕತ್ತೀವೋ ವಾರ್ಯವ್ವ, ಶಬಾಷ್.
thank you.
ನಿಮ್ಮಂತಾರೋ ಅಣ್ಣ, ನಿಮ್ಮಂತಾರ ಮುಂದುವರಿಯೋದು. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಿಪ್ಪುತನ ಮಾಡಿ ಕೂಡಿಸಿಟ್ಟು ಹಿಂಗೆ ಜಗೆ ತಗೊಂಡೆ, ಮನಿ ಹಾಕಿದೆ, ಪ್ಲಾಟ್ ತಗೊಂಡೆ ಅಂತೇಳಿ ಮಾಡ್ತಿರಲ್ಲ, ನಿಮ್ಮಂತಾರ ಮುಂದುವರಿಯೋದು. ನಾವು ಅದೇ ನೋಡ್ರಿ, ಇನ್ನ ಹುಸ್ಸೊಳ ಮಕ್ಕಳು ಏನು ಮಾಡ್ತಿ. ಇವತ್ತು ನೀರು ಹಾಸಾಕಂತೇಳಿ ಐದುನೂರು ರೂಪಾಯಿ ಕೊಡ್ತೇನಂದ ಬಂದೆ. ನೀರು ಹಾಸ್ತೀನಿ, ಸಂಜೆಗೆ ಹೋಗಿ ಅದನ್ನ ಐದುನೂರು ರೂಪಾಯಿ ಇಸ್ಕೊಂಡು ಎಣ್ಣೆ ಕುಡ್ದು ಮಕ್ಕೊಂಡ್ಬಿಡ್ತೇನೆ. ಮತ್ತು ಮುಂಜಾನೆ ಹೇಳ್ತೀನಿ, ಮತ್ತೆ ಯಾವಾರ ಕರಿತಾನೆ ಕೆಲ್ಸಕ್ಕೆ, ಆ ಕೆಲ್ಸಕ್ಕೆ ರೈಟ್ ಅಂತೀನಿ, ಮತ್ತೆ ಅದನ್ನು ಕುಡಿತೀನಿ, ಮತ್ತೆ ಮಕ್ಕೋತೀನಿ, ಮತ್ತೆ ಬೇರೆದಾವ ಹೆಂಗೆ ಯಾ ಕೆಲಸ ಅಂತೇಳಿ ಇದಿಲ್ಲ ಇಲ್ಲ, ರೊಕ್ಕ ಉಳ್ಸಂಗಿಲ್ಲ ಏನಿಲ್ಲ, ಕುಡಿಯೋದು ಮಕ್ಕಳುದು ತಿನ್ನೋದು ಹೇಳುದು ಅಷ್ಟ ಮಾಡೋದೈತೆ ನೋಡಿ ನಮ್ಮ ಜೀವನ.
ಜಿಪುನ್ತನ ಮಾಡಿದ್ರನ ಮುಂದೆ ಬರ್ತಾರೋ, ನಿಮ್ಮಂಗೆ ದುಡುದ ತಿಂದ ಹೇತ ಉಳ್ಳಾಡಿದ್ರ ಅಲ್ಲ ಅದು ಏನಾಗುಲ್ಲ. ಹೋಗ್ ಹೋಗ್, ಭಾಳ ಶಾಣೆ ಅದಿ.
ಈ ಹಾಂ ಆಯ್ತಪ್ಪ, ಏನು ಮಾಡ್ತಿ, ನಮ್ಮ ಮನೆ ಬರೋ ಅಷ್ಟೇ ಐತಿ.
ಹ್ಞೂ ಹ್ಞೂ ಹೋಗ್ ಹೋಗ್,
ಈಗ ಸಂಜೆಗೆ ನೋಡಿ ಎಣ್ಣೆ ಕುಡ್ಯಾಕ ಬರ್ತೀಯಣ್ಣ ಮತ್ತು ನೀನು?
ಬ್ಯಾಡಪ್ಪ ನಿಮ್ಮ ಸವಾಸ.
ಆಯ್ತಪ್ಪ.
ಈಕಿ ಬರಾಕ ಎಷ್ಟೊತ್ತು ಮಾಡತ್ತಾಳಪ್ಪ ಈಕಿ. ಹೋಗಿ ಗಪ್ಪ ಗಪ್ಪ ಎರಡು ಕೊಟ್ಟೆ ಅಂದ್ರೆ ತಾನ ಬರ್ತಾಳ ನೋಡಿಕಿ ಸುಮ್ಮನೆ. ಈಕೇನು ಹಿಂಗೆ ಬರುದಿಲ್ಲ. ಮೌನ ಎಷ್ಟೊತ್ತು ಮಾಡಾಕತ್ತಿ, ಎಷ್ಟೊತ್ತು ಮಾಡಾಕತ್ತಿ, ಎಷ್ಟೊತ್ತು ಮಾಡಾಕತ್ತಿ?
ಎದಕ್ ಹೊಡ್ಯಾಕತ್ತೀರಿ ದನ ಕೊಡ್ದಂಗ?
ನಡಿ ಹೊರಗೆ ನಡಿ ಲಗುನ.
ನಾ ಬರ್ತಾ ನಡೀರಿ ನೀವು ಹೊರಗ.
ಇನ್ನೂ ಎಷ್ಟೊತ್ತು ಬೇಕು ನಿನಗೆ ರೆಡಿ ಆಗಾಕ?
ಅಡ್ಗೆ ಎಲ್ಲ ಮಾಡಿಟ್ಟಿದ್ದೇನೆ, ನಾ ರೆಡಿ ಆಗುದ್ ಬೇಡನ?
ಅಲ್ಲ ಬಾಚ್ಕೊಂಡ್ ಕುಂತ ಬಿಟ್ಟಿ, ಹೋಗುವಾಗ ಹೊರಗೆ ಹೋಗುವಾಗ ನೋಡಿದ್ದೆ ನಿನಗೆ ಬಾಚ್ಕೊಂಡ್ ಕುಂತಿದ್ದೆ. ಹಾ ಏನ್ ಮಾಡ್ಕೊಂಡ್ ಕುಂತಿ?
ಅದು ಆ ತಲೆ ಸರಿಯಾಗಿರ್ಕಿಲ್ರಿ, ಇನ್ನೊಂದ್ಸತಿ ತಿಕ್ಕೊಳತ್ತಿದ್ದೀನಿ, ಹೊರಗೆ ನಡೀರಿ ಬರ್ತಾ ನಾನು.
ಅಲ್ಲ ಇನ್ನೊಂದ್ ಯಾರ್ ತಾಸ ಹಂಗ ಬಾಚ್ಕೊಂಡ್ ಬಾಚ್ಕೊಂಡ್ ಎಲ್ಲಾ ತಲೆಯಾಗಿನ ಕೂದ್ಲಾ ಉದುರುವಂಗ ಬಾಚ್ಕೊಂಡ್ಬಿಡ, ಟಕಳಿ ಆಗ್ಬಿಡ್ತಿ ಹಂಗ.
ನಿಮ್ದೇನ್ ಬಾಯ್ ಐತೆ ಏನೈತೆ ಅದ? ನಡಿ ಕಡೆ ಹೊರಗೆ ಬರ್ತೇನೆ ನಾನು.
ಲಘು ಬಾ.
ಎದಕ್ ಹೊಡ್ಯಾಕತ್ತಿ ಎದ್ದ ಎದ್ಗುಲೆ ನಡೀತಿ
ಹ್ಞೂ ಮತ್ ನೋಡಿ
ತಗೋ ಹಿಡ್ಕೊರಿ ಇದನ್ನ, ಹೋಗ್ ಕದ ಹಾಕಿ ಬರ್ತೀನಿ.
ಕದ ಹಾಕಾಕು ಒಂದ್ ತಾಸು ಹೋಗ್ಬಿಡ ಅತ್ತಾಗ.
ಆ ಹಾಕ್ ಬರ್ದಾರ ಬೇಡನ? ಎಷ್ಟ್ ಅವಸರ ನೋಡ್ ಹಂಗ.
ಕುಂದ್ರ.
ರೀ ನಾನ ಇದೆಲ್ಲ ಕೆಲಸ ಮುಗೀತಂದ್ರ ಒಂದ್ ನಾಲ್ಕು ದಿನ ಅವ್ರ ಮನೆಗೆ ಹೋಗಿ ಬರ್ತೇನೆ ನೋಡ್ರಿ.
ಹಾ ಹಾಂ ನಾಲ್ಕು ದಿನ ಯಾಕ, ಎಂಟು ದಿನ ಹೋಗು ನೀ.
ಹೋಗ್ಲ್ಯಾ?
ಹಾಂ ಹೋಗ.
ಮತ್ ಹೊಳ್ಳಿ ಬರಂಗೇನೆ ಇಲ್ಲ ನೋಡು.
ಹಾಂ ಬರಾಕ ಹೋಗ್ಬೇಡ, ಅತ್ತಾಗ ಹೋಗ್ಬಿಡ್ ನಿಮ್ಮ ಅವ್ನು ನೀನ.
ಹ್ಮ್ ನಾ ಹೋದ್ರೆ ನೀನು ಭಾಳ ಖುಷಿ ಅಲ್ಲ, ಹೊಕ್ಕೇನ್ ಬಿಡ.
ಹ್ಞೂ ಚಲೋ ಆಕೆ ತಗೋ, ನನಗೂ ಹೋಗ್ಬಿಡು.
ಯಾಕೆ ಮತ್ ಭಾಳ ಮಾಡತ್ತಿ ನೋಡ್ ನೀನು.
ಚೂಟಿದಿ ಗಿಟ್ಟಿದಿ ಮತ್ತೆ ಪಾವು ಕೆಜಿ ಚಿಕನ ತಕ್ಕೋತೇನೆ ನೋಡಿ ನಿನ್ನ ಮೈಯಾಗಿಂತ್ರ. ಮತ್ ನಾ ಗಾಡಿ ಹೊಡ್ಯಾತೀನಿ ನೀನು ಸುಮ್ಮನಿರು, ದಡಿಕೆ ಅದಾವ ಭಾಳ.
ನೋಡ್ ಹೊಕ್ಕೇನಂತಂದ್ರ ಅಲ್ರಿ, ನಾ ಹೊಕ್ಕೇನಂದ್ರ ಒಂದ್ ಸ್ವಲ್ಪ ಸಂಕಟ ಆಕತ್ತೀನಿಲ್ಲ ನೋಡ್ ನಿಮ್ಗ, ಹೋಗಂತಿಲ್ಲ.
ನನಗೆ ಯಾಕೆ ಸಂಕಟ ಆಕೇತಿ?
ಹ್ಮ್ ಭಾಳ ಖುಷಿಯಾಗಿರ್ತಿರ್ಬೇಕ.
ಯಪ್ಪ ಬಿಸಿಲು ಎಷ್ಟೈತ, ಭಾಳ ದೂರ ಹಿಡಿದೀವಿ ನಾವು ಜಾಗ.
ಅಲ್ಲ, ಒಂದ್ ಸ್ವಲ್ಪ ಖಾರ ತಗೊಳಕಾಗಿಲ್ಲ ಏನ್ರಿ ನಿಮಗ?
ಬಂತೇಳಿ ಮತ್ತೆ ಇಲ್ಲಿ ತೆಗ್ಗೈತಿ, ತಳಗ್ ಬಿದ್ದೆ ಅಂದ್ರೆ ಮುಖ ಚಿಪ್ಪಡಿನ ಹಾಕ್ಯತ್ ನೋಡಿ ನಿನ್ ತೆಗ್ದಾಗ.
ಹಾ, ನಿನಗೆ ಗಾಡಿ ಹೊಡ್ಯಾಕ್ ಬಂದ್ ಹಿಂಗ್ಯಾಕ್ ಅಂತಿದ್ದಿ? ಅದೇನೋ ಅಂತ ಅಲ್ಲಿ ಕುನ್ಯಾಕ್ ಬರ್ಲಾರ ನೆಲ ಡೊಂಕ್ ಅಂತ ಹಂಗಾತ್ ನಿಂದು.
ಹ್ಮ್ ನಿಮ್ಮ ಅವನು ಭಾಳ ಮಾತಾಡಕತ್ತಿ. ಹತ್ತನಿ ಹತ್ತ ಗಾಡ್ಯಾಗ ತೆಗ್ನ್ಯಾಗ ಇಳಿಸ್ತೇನೆ ತಗೋ ಗಾಡಿ. ಹತ್
ಇನ್ನೇನ್ ಹತ್ಲಿ, ಇಳ್ಸೇ ಬಿಟ್ಟಿದ್ಯಲ್ಲ, ನಡಿ ಸುಮ್ನೆ.
ಇಲ್ಲ ಹತ್ತ ಆಗಿದ್ದಾಗ್ಲೇ ಹತ್ತದ, ತೆಗ್ನ್ಯಾಗ ಬಿದ್ದು ನಿನ್ನ ಮುಖ ಅನ್ನು ಚಿಪ್ಪಡಿ ಆಗ್ಲೇ ಹತ್ತದ.
ಸಾಕ್ ಸಾಕ, ನಡಿ ಸುಮ್ನೆ, ಕೆಳಗೆ ಇಳ್ಸೇ ಬಿಟ್ಟಿಯಲ್ಲ, ಇನ್ನೇನ್ ಹತ್ತುದು?
ಹ್ಮ್ ಹತ್ತ ಹತ್ತ ಬಿಡ, ನೋಡ್ತೇನೆ ಒಂದ್ಸಲ ತೆಗ್ನ್ಯಾಗ ಬೀಳಿಸಿ ನಿನಗೆ.
ಏನ್ ಬೀಳಿಸ್ತಿ ಮುಖ, ನಡಿ ಸುಮ್ನೆ. ಅದೇನೋ ಅಂತ ಅಲ್ಲಿ ಕುನ್ಯಾಕ್ ಬರ್ಲಾ ನೆಲ ಡೊಂಕ್ ಅಂತ ಹಂಗಾತ್ ಬಾಳೆ.
ನೆಲ ಡೊಂಕ್ ಏನಿಲ್ಲ, ನೀನೇ ಡೊಂಕದಿ ನಿಮ್ಮ ಮೌನ.
ಏ ಸುಮ್ ಬಾರ, ನಿನ್ ಕಣ್ಣೇನಿ
ನೆಲ ಡೊಂಕ್ ಆ ಡೊಂಕ್ ಪಂಕ್ ಅಂದ್ಕೊಂತ ಸರಿ.
ಹಾಸ್ತಿ ನೋಡ್, ಹಾಸ್ ಕಾಲರ ಮುರಿ.
ಹ್ಞೂ ಹತ್ತ ಮತ್ತೆ ನಡ್ಕ ಬರಾಕತ್ರ ಹಂಗದ ಮತ್ತೆ ಆಸೆ ಬಿಡ್ತೇನೆ ಮತ್ತೆ.
ಸಮಾಧಾನನ ಇಲ್ಲಿ ಏನಂತ ಕಟ್ಕೊಂಡೇನೋ ನೀನು, ನಂಗೂ ಸಾಕಾಗಿ ಹೋಗೈತಿ ನಿನ್ ಕಾಲಾಗ.
ಅಲ್ಲಿ ಹೋಗ್ಬೇಕಿತ್ತು ನೋಡ್ ನಾವು, ಗಟ್ರ ಐತಿ.
ಗಟ್ರ
ಹ್ಞೂ ಇಲ್ಲೇ ಹದಿನಾಲ್ಕು ಐತಿ ನೋಡ ಅಲ್ಲಿ, ನಮ್ದ ನೋಡೋದು ಹದಿನಾಲ್ಕು.
ಹೌದೇನ್ರಿ?
ಹ್ಞೂ ಹೇಳಿ ಇಲ್ಲೇ ಹಚ್ಚನ್ ಗಾಡಿ.
ಹದ್ನಾಲ್ಕ ನಂಬರ್ ಇಲ್ರಿ?
ಹ್ಞೂ ರೇ ಹದಿನಾಲ್ಕು ನಡಿ. ಏನು ನಿಂತಿ ನಡಿಯೇ, ಬಿಚ್ಕೊಂಡ್ ಬರ್ತೇನೆ ನಡಿಯೇ.
ಒಂದ್ ತಾಸು ಬಿಚ್ಚ್ರಿ ನೀವಿನ್ನ ಬಿಸ್ಲಾ ನಿಂದ್ರಸ್ತೀನು.
ನಡಿ ನಡಿ ಬರ್ತೇನೆ ನಡಿ.
ಮತ್ ನಾ ಲೇಟ್ ಮಾಡಿ ಹೋಗೋತಿ ಹಂಗ ಲಬ ಲಬ ಅಂತೇಕ್ಯಾರ ಬಾ.
ಹೊಡಿ ಒಂಬತ್ತು ಕಸ ಫುಲ್ ಸ್ವಚ್ಛ ಮಾಡೋದು ನೋಡ. ತಗೋರ ಚೀಲ ಇಡಲ್ ಗಿಡದ ತಳಗ ಕುಡ್ಗೋಲ್ ತಗೊಂಬಾ ಲಗುನ.
ಹಾ ರೀ, ಆಯ್ತಾಯ್ತು.
ನೋಡಿ ಚಾಣಿಗೆ ನಮ್ಮ ಮಜ್ಜಿಗೆ.
ಅಣ್ಣ ಇನ್ನೂ ಎಲ್ಲೈತಿ ಪ್ಲಾಟ್?
ಅಲ್ಲಿ ತಳಗ್ ತಗೊಂಡೇನು, ಅಲ್ಲೈತ್ ಪ್ಲಾಟೆ.
ಏ ಅಲ್ಲಿ ಯಾಕೆ ತಗೊಂಡಿ ರೂಪ ಅಣ್ಣ? ಇಲ್ಲಿ ಮುಂದೆ ಐತಿ ಅಂತ ಚಂದ ತಗೊಳೋದು ಬಿಟ್ಟೇನು ಅಣ್ಣ ನೀ?
ನಾನು ಮಾಲಕಿಗೆ ಅದ ಹೇಳಿದೆ, ಪಾ ನಂಗೆ ಮ್ಯಾಗಿನ ಪ್ಲಾಟ್ ಕೊಡ್ರಿ, ತಳಗಿನ ಬ್ಯಾಡ್ರಿ ಅಂತಂದ.
ಹಾಂ
ಮಾಲಕ್ ಏನಂದ, ಮ್ಯಾಗಿನ ಕೊಡಂಗಿಲ್ಲ ಪಾ, ನಾ ಅಂಗಡಿ ಹಾಕತ್ತೀನಿ ಅಲ್ಲಿ, ಅದ್ರಾಗೂ ಜಾಸ್ತಿ ರೇಟ್ ಹೇಳಿದ್ರೆ ಬ್ಯಾಡ ತಗೋ, ನಂಗೂ ಹೊಂದ್ಲಿಲ್ಲ, ಅದಕ್ಕೆ ತಳಗ್ ತಗೊಂಡೆ.
ಹಾಂ ಹೌದಾ?
ಅಲ್ಲಿ ಹದಿನಾಲ್ಕು ನಂಬರ್ ಪ್ಲಾಟ್ ಐತಿ ನೋಡಲ್ಲೇ, ಕಾಣತಿದ್ದಿಲ್ಲ, ಅದ ನೋಡ್ ನನ್ನ ಪ್ಲಾಟ್.
ಹಾಂ ಹಾಂ.
ಬಾ ನಿಂಗೆ ತೋರಿಸ್ತೇನೆ ಬಾ, ನಡಿ.
ಹಾಂ.
ಅಯ್ಯ ಇವ್ನ ಅಪ್ನ ಹದಿನಾಲ್ಕು ನಂಬರ್ ಪ್ಲಾಟ್ ನಂದೈತ್ ಪ್ಲಾಟ್, ಇವ್ರು ಏನ್ ಮಾಡ್ತಾರ ಇಲ್ಲಿ ನನ್ನ ಪ್ಲಾಟ್ನಾಗ? ಯೋ ಅಣ್ಣ, ಏನ್ ಮಾಡತ್ತೀರಿ ನಮ್ಮ ಪ್ಲಾಟ್ನಾಗ ನೀವು? ಏಯ್ ಯೋ ಅಣ್ಣ, ಓ ಅಕ್ಕಬೇ, ಏನ್ ಮಾಡತ್ತೀವಿ ಇಲ್ಲಿ ನೀನು? ಓ ಅಣ್ಣ, ಏನ್ ಮಾಡಕತ್ತಿ ಇಲ್ಲಿ ನೀನು?
ಏ ಅಣ್ಣ ಏನ್ ಮಾಡತ್ತೀರಿ?
ಹಾ
ಏನ್
ಏನ್ ಮಾಡತ್ತೀರಿ?
ಏನಾತ?
ಜಗ ಸ್ವಚ್ಛ ಮಾಡಾಕತ್ತೀವಿ, ಕಣ್ಣಾಗ ಏನು ಮುಲಂಗಿ ಇಟ್ಕೊಂಡಿರೇನು ಯಾರ್ದಾರ?
ಅದಪ್ಪ ಇಲ್ಲಿ ಯಾಕೆ ಮಾಡಕತ್ತೀನಿ ನೀನು? ನಮ್ ಪ್ಲಾಟ್ ಐತಿದೆ.
ನಿಮ್ಮ ಪ್ಲಾಟ್ ಐತಿ?
ಏನ್ ಹೇಳ್ತೀರಿ ಅಣ್ಣ ನೀವ್?
ಹ್ಞೂ ಪಾ.
ಏನ್ ಹೇಳ್ತೀರಿ?
ಏ ಹುಚ್ಚಿಗಿಚ್ಚಾಗಿ ಏನೋ ನಮ್ಮ ಪ್ಲಾಟ್ ಐತಿದ.
ಏ ನಿಮ್ದಲ್ಲಿ ಪ್ಲಾಟ್ ರೀ, ನಮ್ಮ ಅಣ್ಣನ ಪ್ಲಾಟ್ ರೀ ಅದೇ.
ಹಾ
ನಿಮ್ಮ ಅಣ್ಣಂದ ಪ್ಲಾಟ್ ಬಾಲ ಇಲ್ಲಿ.
ಹಾಂ ಏ ತೆಗಿರಿ, ಏನ್ ಬಾಲಿ ಇಲ್ಲಿ?
ಏ ಮಬ್ಬಡಿಸಿ ಮಕ್ಕಳ ಕುಡಿದು ಬಂದಿರಿ ಎಲ್ಲೇ ನೀವು?
ಏ ನಾ ಕುಡ್ದಿಲ್ಲ, ನೀ ಗಂಡ ಅಂತ ಕುಡ್ದಿರ್ಬೇಕು ನೋಡ. ಏನ್ ಬೆಂಗಳೂರು ಓಟಿ ಪ್ಯಾಕೆಟ್ ಕುಡ್ದಿರೇನ? ಎಲ್ಲಿ ಸಿಬಿಟ್ಯಾಗ ಕುಡಿದ್ರೆ ಏನ?
ಏ
ಮತ್ತೆ ಜುಬ್ಲಿ ಸರ್ಕಲ್ನಾಗ ಕುಡ್ದಿರಿ ನೀವು ಇಂತ?
ಏ ನೋಡ್ರಿ ಹೆಂಗ್ ಮಾತಾಡ್ತಾರ ಅವ್ರ.
ಏ ಹಾಪ್ ಸೊಳೆ ಮಗನ, ನೀವೇನು ಕೋರ್ಟ್ ಸರ್ಕಲ್ನಾಗ ಕುಡ್ದಿರಿ ಏನು? ಬೆಂಗಳೂರು ಹೊಡೆದಿರೋ ಏನು ಮುಂಬೈ ಹೊಡೆದಿರಿ ನೀವು?
ಏ ಬೈಬ್ಯಾಡ್ರಿ.
ಏ ಏನು ಒಯ್ಬಾರ್ದ್ಲೇ, ನಮ್ಮ ಜಗದಾಗ ನಾ ಸ್ವಚ್ಛ ಮಾಡ್ಕೊಳಕತ್ತೀವಿ.
ಅಲ್ಲ ಏ ನಮ್ ಜಾಗ ಐತಪ್ಪ.
ಮತ್ ನಿಮ್ ಜಾಗ?
ಆದ್ ಬಿಡ, ಮುಂಬೈ ಪ್ಯಾಕೆಟ್ ಯಾವಾಗ ಬಂತ ಓಟಿ ಪ್ಯಾಕೆಟ್?
ಏ ಒಟ್ಟಿ ಪಾಕಿಟ್ ಬೀಳ್ಳೆ, ನೀವು ನೀವು ಏನ್ಲೇ ಎಲ್ಲಿಂದ್ರ ಬಂದಿರಿ ನೀವು? ನಿಮ್ಮ ಜಾಗ ಏನಿದೆ?
ಅಣ್ಣ ಇದ ನಮ್ದ ಪ್ಲಾಟ್ ಐತಿ,
ಹಾ ಏನು ಬಾಂಡ್ ತಂದ್ಕೊಳ್ಳೆ ನಿನಗ?
ಅಣ್ಣಾರ ಇದು ನಮ್ದೈತ್ರಿ, ನಾವ್ ಇಬ್ರು ಕಷ್ಟ ಪಟ್ಟು ತಗೊಂಡವ್ರಿ ಇದನ್ನ.
ಬಾಂಡ್ ತಂದ್ ತರಿಸ್ಲಿ, ನಮ್ಮ ಜಾಗ ಐತಿಪ್ಪ ತಮ್ಮ.
ನಾವು ಬಾಂಡ್ ತಂದ್ ಕೊಡ್ಬೇಕ ನಿಂಗೀಗ? ಬಾಂಡ್ ಐತಪ್ಪ
ಏ ಏ ಮಬ್ಬಡಿಸಿ ಮಗನ, ಎಲ್ಲಿಂತ್ರ ಬಂದಿರ್ಲಿ?
ಅಲ್ಲೋ.
ಕಂಜೂಸ್ತನ ಮಾಡಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜೋಡಿಸಿ ಜಾಗ ತಗೊಂಡಿದ್ದೈತಿದ, ಎಲ್ಲಿಂತ್ರ ಬಂದಿರಿ ನೀವು?
ಹೌದಪ್ಪ, ನಾನು ಕಂಜೂಸ ಮಾಡಿ ತಗೊಂಡಿದ್ದೆ, ಚಡ್ಡಿ ಹಾಕೋಲಾರ ಜಾಗ, ರೊಕ್ಕ ಜಮಾ ಮಾಡಿ ತಗೊಂಡಿದ್ದೆ ಜಾಗ ನಾನೇ.
ನಂಬರ್ ಎಟ್ ನಿಮ್ಮ ಪ್ಲಾಟಿನ ನಂಬರ್ ಎಟ್ ನಿಮ್ಮ?
ಹದ್ನಾಲ್ಕು ನಮ್ ಪ್ಲಾಟಿನ ನಂಬರ್ ಹದ್ನಾಲ್ಕು.
ಹದಿನಾಲ್ಕ ನೋಡಿಲ್ಲ, ನಮ್ದೈತಿಪ್ಪ ಹದಿನಾಲ್ಕ, ನಿಮ್ದು ಬ್ಯಾರೆ ನಂಬರ್ ಇರ್ಬೋದು ನೋಡ್ಲಿ, ಬಾಂಡನ್ಯಾಗ ಸೀದಾ ನೋಡಿಲ್ಲ ನೋಡಿ.
ಅಣ್ಣ ನೀವ್ ಕನ್ಫ್ಯೂಸ್ ಆಗಿರ್ಬೇಕು ನೋಡ್ರಿ, ಬ್ಯಾರೆ ಕಡೆ ಎಲ್ಲಾರ ಇರ್ಬೇಕ.
ಹಾ
ಅಕ್ಕಾರ ನೀವು ಕನ್ಫ್ಯೂಸನ್ ಆಗಿರಿ, ನಾವು ಕನ್ಫ್ಯೂಸನ್ ಆಗಿಲ್ಲ. ಎರಡ್ ತಿಂಗಳು ಮೂರ್ ದಿವಸ ಆತ ಈ ಜಾಗ ತಗೊಂಡ್ ನಾವು ಗೊತ್ತ ನಿಮ್ಗ?
ಏ ತಮ್ಮ, ಹದಿನಾಲ್ಕು ನಮ್ದೈತಿ. ಹಾ ಯಾವ ಪ್ಲಾಟ್ನ್ಯಾಗ ಹೊಕ್ಕಿರಿ ಅದು ನೋಡು, ಕುಡಿದು ನೀವು ನಶೆದಾಗ ಬಾಳ್ಯಾನ ಮಕ್ಕಳ ಚಲಗಿ ತಗೊಂಡು ಹದಿನಾಲ್ಕು ಸಲ ತಲೆಯಾಗ ಹಾಕ್ತೇನೆ ಮತ್ತೆ.
ಲೇ ಮಬ್ಬಡಿಸಿ ಮಗನ, ನಮ್ ಜಾಗದಾಗ ನಾವ್ ಬಂದೇವ್ಲಿ, ನೀ ಯಾರ್ದ ಜಾಗದಾಗ ಬಂದ್ ಸ್ವಚ್ಛ ಮಾಡಾಕತ್ತಿ ನೋಡ.
ಏ ನಮ್ ಜಾಗದಾಗ ನಾವು ಸ್ವಚ್ಛ ಮಾಡಾಕತ್ತಿಲ್ಲ, ನಮ್ಮ ಮನಿ ಕೆಲ್ಸನ ನಾವು ಸೀದಾ ಮಾಡುದಿಲ್ಲ, ಬ್ಯಾರೆದವ್ರ ಬ್ಯಾರೆದವ್ರ ಜಾಗದಾಗ ನಾವ್ ಯಾಕೆ ಸ್ವಚ್ಛ ಮಾಡ್ಬೇಕ್ಲೇ?
ಲೇ ನಮ್ ಜಾಗ ಐತಿಪ್ಪ ಇದು, ನನ್ ತಲೆ ಕೆಡ್ಸಾಕ ಹೋಗ್ಬಾರ್ದಪ್ಪ, ಮತ್ ಮೊದ್ಲೇ ಹೇಳ್ತೀನಿ ನೋಡ ನಿಂಗೆ.
ತಲಿ ಕೆಟ್ರೆ ಏನು ಮಾಡೋದೀನಿ?
ಏ
ಏ ತಗೊಲ್ಲ ಅವಂಗ, ಗಾಡಿ ಕೈ ತಗೊಲ್ಲ ಅವಂಗ.
ಹಾ ಬಿಡ್ರಿ.
ರೀ ಅಣ್ಣ, ಅಣ್ಣ ಬಿಡ್ರಿ, ಕೈ ಬಿಡ್ರಿ ಅಣ್ಣ, ಅಣ್ಣ ಬಿಡ್ರಿ ಅಣ್ಣ, ಹೊಡಿಬೇಡ್ರಿ, ಹೊಡಿಬೇಡ್ರಿ ಅಣ್ಣ, ಅಣ್ಣ ಹೊಡಿಬೇಡ್ರಿ,
ಬಿಡಾಕ ಬೇಡ ನಮ್ಗೆ. ನಮ್ ಜಾಗ ಐತಿ ಬಿಡ, ನಮ್ ಜಾಗ ಐತಿ. ಮಗನ ನಾಟಕ ಮಾಡ್ತೀಯ? ಹಾ ನಡೀಲಿ ನಡೀರಿ ಮಕ್ಕಳ, ನಿಮ್ ನಡ್ರಿ. ಚಪ್ಪಲ್ ಹೊಡೆದೇವ್ ನಿಮ್ಗ, ನಡ್ರಿ.
ನಮ್ಮ ಜಾಗ ನಾವು ಸ್ವಚ್ಛ ಮಾಡತ್ತಾರ, ನಮ್ಗೆ ಹೊಡಿತೀರಿ.
ಕೈ ಬಿಡ್ರಿ ಅಣ್ಣ.
ನಾ ಮಾಲಕರಿಗೆ ಫೋನ್ ಹಚ್ಚಾವ, ನಾ ಮಾಲಕರಿಗೆ ಫೋನ್ ಹಚ್ಚಾವ ಈಗ.
ಖರ್ಚಿಲ್ಲ ಹೋಗ್ಲ ಖರ್ಚೋಗ ಮಗನ. ನಾವು ರೊಕ್ಕ ಕೊಟ್ಟೇವಿ ಜಗಕ್ಕ.
ಯಾರು ನೀವು?
ಹಾ
ಯಾರು ನೀವು?
ಅದ್ಯಾಕನ ಹೊಡೆದ್ ಮಾತಾಡ್ಸೋದ್ ನಿಮಗೆ ಕೇಳ್ಬೇಕಿಲ್ಲ?
ಮಾಲಕರಿಗೆ ಫೋನ್ ಹಚ್ತೇನೆ,
ಹಾ
ಈಗ ನೀವಿಬ್ರು ಒಬ್ಬ ಮೇಲೆ ಕೈ ಎತ್ತಿದ್ದೀರಿ, ಗೊತ್ತಾಗಿಲ್ಲ ನಿಮ್ಗೆ ಅಷ್ಟು.
ಸುಮ್ ಕುಂದ್ರ ಬೇ, ನಿನ್ ಗಡ್ಡ ಬದಿ ಬರ್ತೀವಿ ಒತ್ತ.
ನಾ ಮಾಲಕರಿಗೆ ಫೋನ್ ಹಚ್ತೇನೆ ತಡಿ.
ಏನ್ರ ಆದ್ರ
ನಮ್ಮ ಜಾಗದಾಗ ನಾವು ಸ್ವಚ್ಛ ಮಾಡ್ಕೊಳಕತ್ತಾರ, ಯಾರ ಬಂದಾರ ಇಲ್ಲಿ ಕುಡ್ದ ಹೊಡೆದಾಕತ್ತಾರ ಅಂತ ತಡ್ರಿ.
ಹಚ್ಚ ಹಚ್ ಹಚ್ಚ.
ಕರೆಸ್ತೇನೆ ನಾ ಮಾಲಕರಿಗೆ, ಕರೆಸ್ತೇನೆ.
ಕರಸ್ರಿ, ನೀವು ಬಿಡಾಕ್ ಹೋಗ್ಬೇಡ್ರಿ. ಎಷ್ಟ್ ಹರಾಡ
ನಮ್ಮ ಜಾಗದಾಗ ನಾವು ಸ್ವಚ್ಛ ಮಾಡ್ಕೊಳಕತ್ತಾರ, ನಿಮ್ದೇನು?
ಏ ಕರ್ಸ್ ನೀಗ ಮಾಲಕ್ರಿ ಕರ್ಸ.
ಕುಡ್ದು ಬಂದ ನಮ್ ಜಾಗ ನಮ್ ಜಾಗ ಅಂದ್ರೆ ಹೊಲಾನ ನಮ್ದು ಅನ್ಬಿಡವ್ರಿ ನೀವು.
ನೀ ಕರ್ಸು, ಜಾಸ್ತಿ ಮಾತಾಡಕ್ ಹೋಗ್ಬೇಡ.
ನೀ ಸುಮ್ನೆ ಫೋನ್ ಮಾಡ್ರಿ ರೀ ಅಣ್ಣಾರ, ಸುಮ್ ನಿಂದ್ರಿ, ಫೋನ್ ಮಾಡತ್ತಾರಿಲ್ಲ.
ಕರೆಸ್ತೇನೆ ಕರೆಸ್ತೇನೆ, ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಹಾ ಮಾಡ್ರಿ, ಯಾರು ಮಾಡೋಣತ್ತಾರ?
ಎಷ್ಟ್ ಬಾಯ್ ಪಡ್ಕೋತಾರ ನೋಡು ಊರ್ ಕಸ್ಬರ್ಗಳು.
ಹಲೋ ರೀ ಸರ್, ಹಲೋ, ನಾ ಶಂಕರಪ್ಪ ರೀ ಸರ್. ಜಗ ತೊಗೊಂಡಿದ್ದೀವಲ್ರಿ ಸರ್ ಒಂದು ವರ್ಷದಿಂದ. ಹಾಂ ಅದ ರೀ ಸರ್, ಅದ ಸಲ ಸ್ವಲ್ಪ ಇವತ್ತು ಸುಟ್ಟಿ ಐತೆ ಅಂತೇಳಿ ಜಗ ಸ್ವಚ್ಛ ಮಾಡಕ್ಕೆ ಬಂದೀವಿ ಸರ. ಇಲ್ಲಿ ಯಾರೋ ಕುಡ್ದಿಬ್ರ ಹೊಡ್ಯಾಕ ಬರತ್ತಾರ ರೀ ಸರ್, ನಮ್ದ ಪ್ಲಾಟ ನಮ್ದ ಜಾಗ ಅಂತೇಳಿ. ಅದಲ್ರಿ ಸರ್, ಬಾಂಡ್ ಐತೆ ಅಂದ್ರು ಕೇಳತ್ತಿಲ್ರಿ ಸರ್ ಅವ್ರು.
ಇಲ್ಲಿ ತಮ್ಮ ಇಲ್ಲ ಮಾತಾಡ್ತೀನಿ ತಮ್ಮ ಇಲ್ಲಿ.
ಇಲ್ಲ ಸರ್, ಅವ್ರದ ಅವ್ರದಟ್ಟ ಬರೋಣತ್ತಾರಿ ಸರ್, ಅವ್ರದ ಹೋದನಾತಾರಿ ಸರ್ ಅವ್ರ.
ಇಲ್ಲಿ ತಮ್ಮ ಇಲ್ಲಿ ಸರ್ ಕೂಡ ನಾ ಮಾತಾಡ್ತೀನಿ ತಮ್ಮ ಇಲ್ಲಿ.
ಏ ತಡಿ, ಮಾತಾಡತ್ತೇನೆ ತಡಿ.
ನಾ ಮಾತಾಡ್ತೀನಿ ಕೂಡ ಇಲ್ಲಿ ಸರ್ ಕೂಡ.
ಹಾಂ ಬರ್ರಿ ಸರ್, ನೀವು ಇಲ್ಲೇ ಬರ್ರಿ ಸರ್, ಮುಂದೆ ಮಾತಾಡೋಣ ಅಂತ ಬರ್ರಿ ಸರ್.
ಕರ್ಸ್ ಕರ್ಸ.
ಇಲ್ಲ ಸರ್, ಎಲ್ಲಿ ಹೋಗಕ್ಕೆ ಕೊಡುದಿಲ್ಲ, ಬರ್ರಿ ಸರ್ ನೀವು, ಬರ್ರಿ ಸರ್, ಬರ್ರಿ, ಆಗಿದ್ದಾಗ್ಲಿ ಬರ್ರಿ ಸರ್ ಅವ್ರದ್ದು.
ಹಾ
ಹಾಂ ನಮಸ್ಕಾರ ರೀ ಸರ್. ಹಾಂ ರೀ ಸರ್, ಬರ್ತಾರೆ.
ಬರ್ಲಿ ತಗೋ, ನಾವು ರೊಕ್ಕನ ಕೊಟ್ಟೇವಿ, ಹುಂಚಿಕಪ್ಪ ಏನ್ ಕೊಟ್ಟಿಲ್ಲ ನಾವೇ.
ಹಾಂ ಬರ್ತಾರೆ ಬರ್ತಾರೆ, ಮಾತಾಡೋಣ ಅಂತ ಬಂದ್ಮೇಲೆ.
ಹಾ ಬರ್ಲಿಲ್ಲ,
ಎಷ್ಟು ಕುಡ್ದಿರಲ್ಲ ಎಲ್ಲ ಇಳಿತೈತೆ ನಿಮ್ದು.
ಹಾ ಹಾ
ನೀವು ಕುಡ್ದಿರೋ ಗಂಡ ಅಂತಿ ಸೇರಿ.
ಏ ಏ ಏನ್ ಮಾತಾಡತ್ತೀರಿ? ನಿಮ್ಗೇನ್ ತಲೆಗಿಲ್ಲ ಐತೇನಿಲ್ಲ?
ಅಕ್ಕ ಬೇ ನಿಮ್ ತಲೆ ಐತಿಲ್ಲ, ಏನ್ ಮಾತಾಡಕತ್ತೀರಿ ನೀವು?
ನಮ್ಗ್ ತಲೆಲಿ ಇದ್ದಕ್ಕ ಬಂದೆ ನಾವಿಲ್ಲಿ.
ಮಾತಾಡಕ್ಕೆ ಹೋಗಬೇಡ, ಮಾಲಕರು ಬರ್ತಾರಂತ ಅವಾಗ ಮಾತಾಡೋಣ.
ಪಿಸ್ರ ಅಂಟ್ಕೊಳ್ ಕೆಲಸ ಎಲ್ಲ ಕಾರ್ಯ ಎಲ್ಲ ಬಂದ್ ಬಿಡ್ತಾವ ಊರ ಹಗ್ಗದ ಚಿಟ್ಟ್ಯಾಗಳು.
ಹಾ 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 ಮಾತಾಡೋಣ.
ಬಂದ್ರಿ ಸರ್.
ನಮಸ್ಕಾರ ಸರ್. ನಮಸ್ಕಾರ
ನಮಸ್ಕಾರ ರೀ ಸರ್.
ಏನಾತೋ ಅದ?
ಅದು ಸರ್, ನಮ್ಮ ಜಗದಾಗ ನಾವು ಹುಲ್ ತೆಗಿಯಾಕತ್ತೀವ್ರಿ ಸರ್, ಗಂಡ ಹೆಂಡತಿ ಇವತ್ತು ಸುಟಿ ಐತೆ ಅಂತೇಳಿ. ಇವ್ರು ಕುಡಿದು ಬಂದು ನಮ್ಮ ಜಾಗ ನಮ್ಮ ಜಾಗ ಅಂತೇಳಿ ಹೊಡ್ಯಾಕತ್ತಾರ್ರಿ ಸರ್. ನನಗೆ ನೀವೇ ಹೇಳ್ರಿ ಸರ್.
ಸರ, ನಾವು ಕುಡ್ದಿಲ್ರಿ, ಈ ಗಂಡ ಹೆಂಡತಿ ಕುಡ್ದಾರ್ರಿ. ನಮ್ ಜಾಗದಾಗ ಬಂದ ತಾವು ಸ್ವಚ್ಛ ಮಾಡಾಕತ್ತಾರ್ರಿ.
ಏ ಕುಡ್ಸಾಲ ಎಷ್ಟ್ ಮಾತಾಡ್ತಿ ಸರ? ನೋಡ್ರಿ, ಈ ಕುಡ್ಸಾಲೆಗಳು ಅದಲ್ರಿ, ನನ್ ಗಂಡನ ಮೇಲೆ ಕೈ ಎತ್ತತ್ತಾರಿ. ನಮ್ ಪಾಡಿಗೆ ನಾವ್ ಕೆಲಸ ಮಾಡಕತ್ತೇವ್ರಿ, ಇವ್ರಿಗೇನ್ ತ್ರಾಸ್ ಬಾಡೆಗಳು ಕೇಳ್ರಿ ಸರ.
ಸರ ಹೆಂಗ್ ಮಾತಾಡತಾರ ನೋಡ್ರಿ ಸರ್, ನೀವ ಕರೆ ಹೇಳ್ರಿ, ಹದ್ನಾಲ್ಕು ನಂಬರ್ ಪ್ಲಾಟ್ ನಮ್ಗೆ ಕೊಟ್ಟಿರೋ ಇಲ್ಲ ನೀವು
ಹಾ
ಸರ, ಬಾಂಡ್ನ್ಯಾಗ ಹದಿನಾಲ್ಕು ನಂಬರ್ ಅಂತ ಐತಿಲ್ರಿ ಸರ್, ನೀವೇ ಹೇಳ್ರಿ.
ಹೇಳ್ರಿ ಅವ್ರಿ.
ಸರ್, ನಮ್ಮ ಹೆಸರಿಗೆ ಐತ್ರಿ ಅದ.
ಹಾಂ ಸರ್, ನೋಡ್ರಿ.
ಅಲ್ಲೋ ಮಾತಾಡ್ಕೊಂಡು ಮುಗಿಸ್ಬೇಕು ನೀವು, ಹಿಂಗ್ ಜಗಳ ಮಾಡಿದ್ರೆ ಹೆಂಗ? ಹಾ, ಹದ್ನಾಲ್ಕು ನಂಬರ್ ಯಾರ್ದೈತಿ ನೋಡ್ಬೇಕ ಬಾಂಡ್ ಪೇಪರ್ನ್ಯಾಗ ಎಲ್ಲ ಅದ್ರಾಗ ನಾವು ಕೊಟ್ಟೆ ಬಿಟ್ಟಿರ್ತೇವೆ. ಹಾ ಹೌದಿಲ್ಲ? ಜಗಳ ಮಾಡಿ ಯಾರ ಸತ್ರ ನಾವೇನ್ ಮಾಡು? ಹಾ ಹಿಂಗ್ ಮಾಡುದು ಎಲ್ಲಾರು ಕೂಡಿ. ನಾವ್ ಏನ್ ಕೆಲ್ಸ ಬಿಟ್ಟು ಬಂದೆ ನೀನು?
ಅಲ್ರಿ ಸೌಕಾರ, ಅದ
ಏನಲ್ಲದ? ಹಾ
ಅಣ್ಣ ಏನು ಅನ್ನಕ್ಕೆ ಹೋಗ್ಬೇಡ ಅಣ್ಣ ಇವಂಗ.
ಸುಮ್ಮದ್ರಲ್ಲ
ಏನ್ ಸುಮ್ ಕುಂದಿರ್ಲಿಲ್ಲ? ಹಾ ಕೆಲ್ಸ ಬಕ್ಷಿ ಬಿಟ್ಟು ಬಂದಿರ್ತೇವೆ, ಇದ ಮಾಡ್ಕೊಂಡ್ ಕುಂದಿರ್ತೀರಿ ಏನ? ಏ ನಿಂದ ಎಷ್ಟ್ ನಂಬರು? ಹಾ ಹೆಸರೇನ್ ನಿಂದ?
ಅದ ಶಂಕರು ಶಿರಟ್ಟಿ ಅಂತ ಐತ್ರಿ ಸರ್ ಬಾಂಡ್ನ್ಯಾಗ ನಂದು.
ಶಂಕರ್ ಶಿರಟ್ಟಿ.
ಹ್ಞೂ ರೀ ಸರ್.
ಹದಿನೈದು ನಂಬರು ನಿಂದ.
ಹದಿನೈದು ರೀ ಸರ.
ಹಾ
ಸರ, ನಾನು ಅದೇ ಹೇಳಾಕತ್ತೀನ್ರಿ, ಇವಂಗ ಕೇಳಾಕತ್ತಿಲ್ರಿ. ಹದ್ನಾಲ್ಕು ನಂಬರ್ ಪ್ಲಾಟ್ ನಂದ್ರಿಪ್ಪ ನಂದ್ರಿಪ್ಪ ಅಂತ ಕೇಳಿಲ್ರಿ. ಗಂಡ ಅಂತಿ ಸರ್ ಹೊಡಾಕತ್ತಾರಿಪ್ಪ.
ಆ ಬಾಂಡ್ನ್ಯಾಗ ನೋಡ್ಬೇಕಿಲ್ಲೋ ನೀ?
ಸುಳ್ಳು ಯಾಕೆ ಹೇಳ್ತಿ ಅಣ್ಣ ನೀನ? ಸುಳ್ಳು ಯಾಕೆ ಹೇಳ್ತಿ ಸರ? ನೋಡ್ರಿ, ಇವ್ರಿಬ್ರು ಸೇರ್ಕೊಂಡ್ ನನ್ ಗಂಡನ್ ದನ ಕೊಡ್ದಂಗ ಹೊಡ್ಯಾಕತ್ತಾರಿ. ಅವ್ರ ಬಾಯಿ ಮತ್ಲೆ ಹೇಳಿದ್ರ ತಿಳ್ಕೊತಿದ್ವಿಲ್ಲ ರೀ, ನಿಮ್ಗೆ ನೋಡಕ್ಕಾಗಲ್ಲ ನಂಬರ.
ಅದ್ ಬಿಡಮ್ಮ ಬಿಡ, ಬಾಂಡ್ನ್ಯಾಗ ನೋಡ್ಬೇಕ, ನೋಡಿ ನಂಬರ್ ನೋ ನಂಬರ್ ಇರ್ತೈತೆ ಅದ್ರಾಗ, ನೋಡಿ ಇದ್ ಮಾಡ್ಬೇಕ.
ಇಲ್ರಿ ಸರ್, ಅದ ಒಂದು ವರ್ಷ ಬಿಟ್ಟು ಬಂದೇನಲ್ರಿ ಸರ್. ಅದ ಬಾಂಡ್ ನೋಡ್ಲಾರ್ದ ಬಂದೇನ್ರಿ. ಅದು ಕನ್ಫ್ಯೂಸ್ ಆಗಿ ಹದಿನೈದರಾಗ ಸ್ವಚ್ಛ ಮಾಡಾತಿದ್ದೀವಿ ಸರ್.
ಹಾ
ಅದ ಹದಿನಾಲ್ಕರಾಗ ನಾವು ಸ್ವಚ್ಛ ಮಾಡೀವ್ರಿ ಸರ್.
ಹಾ
ಅದು ಎಷ್ಟು ಸ್ವಚ್ಛ ಮಾಡ್ಯಾವಲ್ಲ ಅಟ್ಟು ಹದಿನೈದರಾಗ ಮಾಡಂತ ಹೇಳ್ರಿ ಸರ್ ಅವ್ರಿಗೆ.
ನಾಕ್ ಮಾಡ್ಲಿರಿ ಸರ, ಇವಂದು ತಿಂಡಿರಿ ಇವ್ ಮಾಡ್ಯಾನ.
ಸರ ಹಂಗೆಲ್ಲ ಇರುದಿಲ್ರಿ ಸರ್. ಅದು ಕಷ್ಟಪಟ್ಟು ಇವತ್ತು ಕೆಲಸ ಸುಟಿ ಐತೆ ಅಂತೇಳಿ ಬಂದು ಸ್ವಚ್ಛ ಮಾಡಾಕತ್ತೀವ್ರಿ ಸರ್.
ಅಲ್ಲ
ಎಟ್ಟು ಮಾಡ್ಯವಲ್ಲ ಅಟ್ಟು ಮೆಜರ್ಮೆಂಟ್ ತೊಗೊಂಡು ಅಟ್ಟು ಮಾಡಂತ ಹೇಳ್ರಿ ಸರ್.
ಇಲ್ಲ ಸರ್, ಆಗಲ್ರಿ.
ಅಲ್ಲೋ ನೀ ತಪ್ಪಿ ಮಾಡಿವು, ಅವ್ರ ಪ್ಲಾಟ್ನಾಗ ನೀ ತಪ್ಪಿ ಮಾಡಿ.
ಹಾ
ಅವರು ಮಾಡಾರ ಇದ್ರ ಸರ್, ನಮ್ಮ ಜಗದಾಗ ಮಾಡಂತ ಹೇಳ್ಬಿಡ್ರಿ ಸರ್.
ಸರ, ನಾ ಕಷ್ಟಪಟ್ಟ ಕಸ ಬೆಳ್ಸೇನ್ರಿ, ಇವ್ ಕಸ ಕಿತ್ತೇನ್ರಿ. ಈ ಕಸ ಮತ್ತೆ ಅಲ್ಲೇ ಹುಟ್ಟಸನ್ರಿ ಈಗ ಅವಂಗ.
ಇಲ್ಲ ಅದ ಮಾಡ್ ನಡಿ, ನಮ್ ಜಗದಾಗ ಕಸ ಎಷ್ಟು
ಹಾ
ಏ ಇದ ಮಾಡ್ಕೊಂಡ್ ಕುಂದ್ರಾರೋ ಏನ್ ಮಾಡೋರ್ ನೀವು?
ಮಾಡ್ಯಾರ ಸ್ವಚ್ಛ ಮಾಡ್ ನಡಿ.
ಹೋಗು, ಆಗಲ್ಲ ಹೋಗ.
ಮತ್ತ ಕಲಾಸ ಮಾಡ್ತೇನೆ ನೋಡ, ಏನ್ ಹೇಳಾಕತ್ತೀನಿ.
ಏ ಏ
ಏ ಮತ್ತೆ ಮಾಲಕರು ಬಂದಾನ ಸುಮ್ಮನೆ ಬಿಟ್ಟೆ ನಿನಗೆ.
ನೋಡ್ರಿ ಸರ್, ಹೆಂಗ್ ಹೆಂಗ್ ಬರ್ತಾರಿ ಊರ್ ಹಂಟೆಗಳು.
ನೋಡ್ರಿ ಏನೇನ್ ಬಾಯತ್ತಾರ
ಮಾಲಕ್ ಮಂಗ ಬಾಯಿ
ಏ
ನೋಡ್ರಿ
ನೋಡ್ರಿ ನೀವು.
ಆಜು ಬಾಜು ಇರೋರ್ ನೀವು ಹಿಂಗ್ ಮಾಡಿದ್ರೆ ಹೆಂಗ?
ಇಲ್ಲ ತೋರಿ ಸರ್,
ಹಾ ಏನ್ ಮಾಡೋನು ಹೇಳ, ಏನ್ ಮಾಡೋಣ, ಏನ್ ಏನ್ ಮಾಡೋನು ಹೇಳ?
ಇಲ್ಲ ತೋರಿ, ನಾವ ಸಂಭಾಳ್ಸ್ಕೊತೇವೆ ತೋರಿ ಸರ್.
ಏನಿಲ್ಲ ಸರ, ಅವ ಏನೇನ್ ಅನ್ನತ್ತಿದ್ದಾರಿ ಇಲ್ಲಿಂದ ಹಿಡ್ದ ಅಲ್ಲಿ ಮಟ್ಟ ಅವಂದಂತ್ರಿ ಪ್ಲಾಟ್ ಅವೆಲ್ಲ. ಹೌದ್ರಿ
ಸರ ಇಲ್ಲ ಸರ್, ಇಲ್ಲ ಸರ, ಅವ ಸುಳ್ಳು ಹೇಳಾಕತ್ತಾನ ಸರ್.
ಹೌದು, ಎಷ್ಟು ತಗೊಂಡಿನಿ ಪ್ಲಾಟ್?
ಇಲ್ಲ ಸರ್, ಸರ ನಾ ನೋಡ್ರಿ ಸರ, ನನ್ನ ಹೆಂಡತಿ ಮೇಲೆ ಇಲ್ಲೇ ಮಂದ್ಯಾಗ ಆನಿ ಹಾಕಿ ಹೇಳ್ತೇನ್ರಿ ಸರ.
ಸರ್ ಅಂದಿಲ್ರಿ ನನ್ ಗಂಡ. ಏ ಯಾಕೆ ಸುಳ್ಳು ಹೇಳ್ತೀಯ?
ನಾ ಅಂದಿಲ್ರಿ ಸರ್, ಸುಳ್ಳು ಹೇಳಾಕತ್ತಾನ್ರಿ ಸರ್.
ಸರ? ನನ್ನ ತಮ್ಮನ ಮ್ಯಾಗ ಆಣೆ ಹಾಕ್ತೇನ್ರಿ ಹಂಗಂದಾರ್ರಿ ಅವ್. ಅವ ಅಂದನ್ರಿ,
ಇಲ್ರಿ ಸರ, ನನ್ನ ತಮ್ಮ ಇಲ್ಲ ಅಂದ್ರು ನಾ ತಮ್ಮನ ಮೇಲೆ ಆನೆ ಹಾಕ್ತೇನ್ರಿ ಸರ್. ನಾ ಹಂಗ ಅಂದಿಲ್ರಿ ಸರ್.
ಇದ್ ನೋಡಿದ ಇದೆಲ್ಲ ಬಿಡ್ರಿ,
ನಾ ಕಂಜೂಸ್ತನ ಮಾಡಿ ಹದಿನೈದರ ಅದ ತಗೋಬೇಕಂದ್ರ ಇಪ್ಪತ್ತು ಮೂವತ್ತರ ಚಡ್ಡಿ ಹರಿದೋಗೈತ್ರಿ ಸರ್.
ನೀ ಮೂರ್ ಕಂತು ಕೊಟ್ಟು ತಗೊಂಡಿ ಗೊತ್ತೈತ್ ನನಗ್, ನನಗ್ ಗೊತ್ತೈತ್ ಬಿಡ.
ನೋಡಿರಿಲ್ರಿ ಸರ್ ನೀವು.
ನಾ ಕ್ಯಾಶ್ ಕೊಟ್ಟೇನ್ರಿ.
ನಿಮ್ ಜಾಗ ನಿಮ್ಗ, ನಿಮ್ ಜಾಗ ನಿಮ್ಗ,
ನಮ್ದ ರೀ.
ಇಲ್ಲಿ ತೋರಿ ಸರ್, ಅದ ನಂದ ಇದು ಕನ್ಫ್ಯೂಸ್ ಆಗಿ ನನಗೆ.
ಸಂಭಾಸ್ಕೊಂಡ್ ಹೋಗುದು ನಿಮ್ದು ನಿಮ್ ಮೇಲೆ ಇರ್ತೈತಿ.
ಹ್ಞೂ ರೀ ಸರ್,
ನಡ್ರಿ ನಡ್ರಿ.
ಮುಗೀತಿಲ್ಲ ಈಗ?
ಅದೇ ಕನ್ಫ್ಯೂಸ್ ಆತ್ ತೋರಿ ಸರ್.
ಹಾ, ಸಲ್ಗಿ ಬಿಡ್ಕಿ ತಗೋ, ಸಲ್ಗಿ ತಗೋದ, ಸಲ್ಗಿ ತಗೋದ.
ಹ್ಮ್
ಕಲ್ಕಿ ತಕ್ಕೋದನ್.
ಅಬ್ಬು ಹಾ,
ತಕ್ಕೋತಾವಲ್ಲ ಬಿಡ, ಏನ್ ತೋ ತಿನ್ನಾರಂಗ್ ಮಾಡತ್ತೀಯ ನಿಮ್ಮ ಹೊಲ.
ಹೊಲ ಅಲ್ಲವ, ಸೈಟ.
ಅದ ಸೈಟನ್ನ ಹೇಳ್ತೀನಿ ನಾನು.
ಬರುವ.
ಸಾವ್ಕಾರ, ಇದು ಪ್ಲಾಟ್ ಇರೋ ಮಟ್ಟ ಹಿಂಗ ನೋಡ್ರಿ.
ಹಾ
ಮನಿ ಆಗಿ ಓಪನಿಂಗ್ ಆಗಿ ಪೈಖಾನೆನ್ಯಾಗ ಪುರುಕ್ ಅಂತ ಹೇಳ ಹೇಳಕ್ ಹೋಕಾರ ನೋಡ್ರಿ.
ಹಾ
ಅವಾಗಿನ ಮಟ್ಟ ಹಿಂಗರಿದ. ಅದ ಮನಿ ಆಗಿ ಏನು ಕಟ್ಟಿರ್ತಾರ ನೋಡ್ರಿ, ಅವ್ರ ಮನಿಗೆ ಇವ್ರು ಹೊಕ್ಕಾರ, ಇವ್ರ ಮನಿಗೆ ಅವ್ರು ಹೊಕ್ಕಾರ, ಪಲ್ಯ ಕೊಡ್ರಿ, ಸಾರು ಕೊಡ್ರಿ, ಮೊಸರು ಕೊಡ್ರಿ ಅಂಥೇಳಿ.
ಅಂದ್ರು ಬಿಡು, ಯಾವಾಗ ಯಾವಾಗಾರ ಜಗಳ ಮಾಡ್ತಿರ್ತಾವ.
ಆದ್ರೆ ಮಾಡೋದು ಮಾಡೋದೇ ರೀ ಅದ, ಜಗಳ ಇರೋದೇ ರೀ ಅದ.
ಹತ್ತಾತ್ ನೀ ಹೇಳ್ತೇನ.
ಹಾಂ, ರೈಟ್.